ಆ, ವೀಕ್ಷಕರೇ, ನೀವು ನೋಡ್ಬೋದಾಗಿದೆ, ಇವತ್ತು ಕೊತ್ತಲವಾಡಿ ಸಿನಿಮಾದ ಒಂದು ಒಬ್ಬ ನಟರು ನಮ್ಮ ಜೊತೆ ಇದ್ದಾರೆ. ಅವ್ರು ಮಾಡ್ತಿರುವಂತಹ ಆರೋಪ ಏನಂದ್ರೆ, ಸಿನಿಮಾ ಮುಗ್ದು ಕೆಲವೊಂದಷ್ಟು ತಿಂಗಳು ಆಗಿದೆ, ಮತ್ತೆ ಸಿನಿಮಾ ಕೂಡ ಓ ಟಿ ಟಿ ನಲ್ಲಿ ನೀವೇನ್ ಪ್ರೈಮ್ ನಲ್ಲಿ ನೋಡಿದೀರಾ, ರಿಲೀಸ್ ಕೂಡ ಆಗಿದೆ. ಆದ್ರೂ ಆ, ಇಲ್ಲಿ ನಟರಿಗೆ ಒಂದು ಅವರ ಸಂಬಳವನ್ನ ನೀಡಿಲ್ಲ ಅಂತ ಅವರು ಆರೋಪ ಮಾಡ್ತಾ ಇದ್ದಾರೆ. ಅವ್ರನ್ನ ಕೇಳೋಣ ಏನಂತ. ಸರ್ ನಮಸ್ಕಾರ ಸರ್, ನಿಮ್ ಪರಿಚಯ ಮತ್ತೆ ನೀವೇನ್ ಪಾತ್ರ ಮಾಡಿದೀರಾ ಸಿನಿಮಾದಲ್ಲಿ?
ಸರ್, ನನ್ನ ಹೆಸರು ಬಂದು ಮಹೇಶ್ ಗುರು ಅಂತ. ನಾನು ಮೂಲತಃ ರಾಮನಗರ. ನಾನೊಬ್ಬ ರಂಗಭೂಮಿ ಕಲಾವಿದ. ನಾವು ಅಂಬರೀಷ್ ಅಣ್ಣ ಇದಾರಲ್ಲ, ನಮ್ಮ ರೆಬಲ್ ಸ್ಟಾರ್, ಅವರನ್ನ ನೋಡಿಕೊಂಡು ಅವ್ರ ಫಾಲೋವರ್ಸ್ ಆಗಿ ನಾವು ಸಿನಿಮಾ ಇಂಡಸ್ಟ್ರಿಗೆ ಬಂದವರು. ಮತ್ತೆ ಅವ್ರನ್ನ ನೋಡ್ತಾ ಬೆಳೆದಿದ್ದರಿಂದ ನಾವು ಕೂಡ ಸಿನಿಮಾ ಇಂಡಸ್ಟ್ರಿಗೆ ಬಂದು ಮತ್ತು ಈಗ ಕೊತ್ತಲವಾಡಿ ಸಿನಿಮಾದಲ್ಲಿ ಮಾಡಿದ್ರು. ನನ್ನ ಫಸ್ಟ್ ಸಿನಿಮಾ ಬಂದು ಮಾಯಾ ಬಜಾರ್, ಯಾವುದು ಪಿ ಆರ್ ಕೆ ಬ್ಯಾನರ್ ಇದೆ ಅಂತ ನಮ್ಮ ಅಪ್ಪು ಸರ್ದು, ಅವರ ಸಿನಿಮಾದಲ್ಲೇ ನಾನು ಫಸ್ಟ್ ಅಭಿನಯ ಮಾಡಿದ್ದೆ. ಅದಾದ್ಮೇಲೆ ಸುಮಾರು ಸಿನಿಮಾ ಮಾಡಿದ್ದು. ಲಾಸ್ಟ್ ಟೈಮು ಬಘೀರ ಅಂತ ಒಂದು ಬಂತು ಮುರಳಿ ಸರ್ದು ದೊಡ್ಡ ಬ್ಯಾನರ್. ಅದಾದ ನಂತರ ಇವ್ರದ್ದೇ ಲಾಂಗ್ ಡ್ರೈವ್ ಮಾಡಿದ್ದು. ಈಗ ಕೊತ್ತಲವಾಡಿ.
ಏನ್ ಆರೋಪ ಮಾಡ್ತಾ ಇದ್ದಾರೆ ಸರ್?
ಸರ್, ಈ ಆರೋಪ ಅಂತ ಏನಂತಂದ್ರೆ, ನಾವು ಸಿನಿಮಾದಲ್ಲಿ ಮೂರು ತಿಂಗಳಿಗೂ ಹೆಚ್ಚು ಕೆಲಸ ಮಾಡಿದ್ವಿ. ಅಂದರೆ ಸಿನಿಮಾದಲ್ಲಿ ವರ್ಕ್ ಮಾಡಿದ್ದು ನಮಗೆ ಪೇಮೆಂಟ್ ಕೊಡ್ತೀನಿ ಕೊಡ್ತೀನಿ ಅಂತ ವೆಯ್ಟ್ ಮಾಡಿಸಿ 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 ಪೇಮೆಂಟ್ ಬರಲಿಲ್ಲ. ಇದು ಏನಾಗಿದೆ ಅಂತಂದ್ರೆ, ಈಗ ಪ್ರೊಡ್ಯೂಸರ್ ಬಂದು ನಮ್ಮ ಪುಷ್ಪಾ ಮೇಡಮ್ ಅವರೇ. ಆದರೆ ಇಲ್ಲಿ ಸಮಸ್ಯೆ ಏನಂತ ಅಂದ್ರೆ, ನಾವು ಪ್ರೊಡಕ್ಷನ್ ಥ್ರೂ ಬಂದಿಲ್ಲ, ಮ್ಯಾನೇಜರ್ ಕಡೆಯಿಂದನೂ ಬಂದಿಲ್ಲ, ನಾವು ಬಂದಿದ್ದು ಡೈರೆಕ್ಟರ್ ಕಡೆಯಿಂದ. ಹಾಗಾಗಿ ನಮಗೂ ಅವ್ರಿಗೂ ಯಾವುದೇ ರೀತಿ ಕಾಂಟ್ಯಾಕ್ಟ್ಸ್ ಇಲ್ಲ. ಮತ್ತೆ ಮೇಡಮ್ ಯಾವತ್ತೂ ಕೂಡ ಸೆಟ್ ಬಂದಿಲ್ಲ. ಹಂಗಾಗಿ ನಾವು ಅವ್ರನ್ನ ನೇರವಾಗಿ ಇದುವರೆಗೂ ಎಲ್ಲೂ ನೋಡಿಲ್ಲ, ನೇರವಾಗಿ ಎಲ್ಲೂ ನೋಡೇ ಇಲ್ಲ. ಹಂಗಿರೋದ್ರಲ್ಲಿ ನಾವು ಪೇಮೆಂಟ್ ವಿಚಾರ ಅವ್ರಿಗೆ ಇನ್ನೂ ಗೊತ್ತಿರಲಿಲ್ಲ. ಈ ವಿಡಿಯೋ ಹೊರಗಡೆ ಬರೋದಕ್ಕೂ ಮುಂಚೆ ನಮಗೂ ಪೇಮೆಂಟ್ ಆಗಿದೆ ಅಂತ ಅವ್ರು ಅನ್ಕೊಂಡಿರ್ಬೋದು, ಯಾಕೆಂದ್ರೆ ಅವರೆಲ್ಲ ಸೆಟ್ಲ್ ಮಾಡಿದ್ವಿ ಅಂತಾನೆ ಹೇಳಿರೋದು. ಆದ್ರೆ ನಮಗೆ ಡೈರೆಕ್ಟರ್ ಕಡೆಯಿಂದ ಬಂದಿಲ್ಲ ಅಮೌಂಟ್.
ಸರ್, ಈಗ ಅವ್ರು ಎಷ್ಟಕ್ ಮಾತಾಡಿದ್ರು ಅಂತಂದ್ರೆ, ಅದ್ ಮಾತಾಡ್ತಾರಲ್ಲ ಇವಾಗ ಯಾವ್ದನ ಸಿನಿಮಾ ಆದ್ರೆ ಇಷ್ಟು ಇಷ್ಟು ದಿನಕ್ಕೆ ಇಷ್ಟು ಪೇಮೆಂಟ್ ಮಾಡ್ತೀವಿ ಅಂತ, ನಿಮ್ಗೆ ಎಷ್ಟು ಪೇಮೆಂಟ್ ಮಾಡ್ತೀನಿ ಅಂತ ಆ, ನಿರ್ಮಾಪಕರು ಮಾತಾಡಿದ್ರು?
ಇದು ನಿರ್ಮಾಪಕರು ಮಾಡಿದ್ದಲ್ಲ, ಮಾತಾಡಿದ್ದಲ್ಲ, ಮತ್ತೆ ಮ್ಯಾನೇಜರ್ ಮಾತಾಡಿಲ್ಲ.
ಡೈರೆಕ್ಟರ್
ನಮ್ದು ಏನೇ ಇದ್ರು ಸರ್ ಡೈರೆಕ್ಟರ್ ಕಡೆಯಿಂದಾನೇ ಆಗಿದ್ದು, ಡೈರೆಕ್ಟರ್ ಥ್ರೂ ಮಾತಾಡಿದ್ದು.
ಡೈರೆಕ್ಟರ್
ಯಾಕೆಂದ್ರೆ ಅವ್ರದ್ದು ಹಿಂದಿನ ಸಿನಿಮಾದಲ್ಲಿ ಕೂಡ ನಾನು ಅಭಿನಯಿಸಿದ್ದೆ. ಹಂಗಾಗಿ ಏನಾಯ್ತು ಅಂತಂದ್ರೆ ನಮಗೂ ಅವ್ರಿಗೂ ಚೆನ್ನಾಗಿತ್ತು ಒಡನಾಟ. ಹಂಗಾಗಿ ಅವರು ಒಂದು ಪ್ಯಾಕೇಜ್ ಮಾತಾಡಿದ್ರು. ಆ ಪ್ಯಾಕೇಜ್ನ ಅವರು, ನಾನು ಪ್ಯಾಕೇಜ್ ಅಂತ ಅಂದ್ರೆ ಮಂತ್ಲಿ ಪ್ಯಾಕೇಜ್ ಅಂದ್ರೆ ಸ್ವಲ್ಪ ಕಡಿಮೆ ಇರುತ್ತೆ, ನಿಮಗೆ ಕನ್ವೀನಿಯನ್ಸ್ ಅಲ್ಲಿ ಮ್ಯಾನೇಜ್ ಆಗೋ ಥರ ಮಾಡ್ಕೊಡ್ತೀನಿ, ಅಂದ್ರೆ ತಿಂಗಳು ಯಾವರೇಜ್ ಬರೋ ಥರ ಮಾಡ್ಕೊಡ್ತೀನಿ ಅಂತ ಮಾತಾಡಿದ್ದು. ಹಂಗಾಗಿ ಮೂರು ತಿಂಗಳಿಗೆ ಟೋಟಲ್ ಒಂದು ಲಕ್ಷದ ಅರವತ್ತೈದು ಸಾವಿರ ಆಗಿತ್ತು. ಆ ಪ್ಯಾಕೇಜ್ ಇತ್ತು ಸರ್. ಅಂದ್ರೆ ತಿಂಗಳಿಗೆ ಇಪ್ಪತ್ತೈದು ಸಾವಿರ ಮತ್ತೆ ಡೈಲಿ ತೌಸಂಡ್ ರುಪೀಸ್ ಕನ್ವೀನಿಯನ್ಸ್.
ಈಗ ಅವರು ಇದುವರೆಗೂ ಆ, ಏನು ಅಮೌಂಟ್ ಕೊಟ್ಟಿಲ್ವಾ? ಅಂದ್ರೆ ಒಂದ್ ರೂಪಾಯಿ ಕೂಡ ಕೊಟ್ಟಿಲ್ವಾ ಅವ್ರು ನಿಮ್ಗೆ, ಅಥವಾ ಏನಾನ ಕೊಟ್ಟಿದಾರಾ ಹಿಂಗೆ?
ಇಲ್ಲ ಸರ್, ಈಗ ಅವರೇ ತೋರಿಸಿದಂತಹ ಒಂದು ಏನಿದೆ, ಈ ಒಂದಷ್ಟು ದಾಖಲೆಗಳನ್ನ ಇಟ್ಕೊಂಡು ಅವರು ನಾನು ಎಲ್ಲ ಕ್ಲಿಯರ್ ಮಾಡಿದ್ದೀನಿ, ಎಲ್ಲ ಕ್ಲಿಯರ್ ಮಾಡಿದ್ದೀನಿ ಅಂತ ಹೇಳಿದ್ರು. ಅದನ್ನ ಎಲ್ಲ ಟಿವಿಯವರು ಕೂಡ ನೋಡಿದ್ದಾರೆ, ಎಲ್ಲ ಚಾನಲಲ್ಲೂ ಬಂದಿತ್ತು. ನನಗೆ ಶಾಕ್ ಆಗಿತ್ತು, ಐವತ್ತೆಂಟು ಸಾವಿರ ಚಿಲ್ಲರೆ ಏನೋ ಆನ್ಲೈನ್ ಪ್ರೂವ್ ಮಾಡಿದ್ರು ಅಂತ. ಆದರೆ ಅದಕ್ಕೆ ನಾನು ಪ್ರೂಫ್ ಕೊಡ್ತೀನಿ. ಯಾಕಂದ್ರೆ ಅದರಲ್ಲಿ ನನಗೆ ಬಂದಿರೋದು ಕೇವಲ ಹದಿನೈದು ಸಾವಿರ ರೂಪಾಯಿಗಳು ಮಾತ್ರ. ಇನ್ನು ಮಿಕ್ಕಿದಂಥ ನಲವತ್ತ ಮೂರು ಸಾವಿರ ರೂಪಾಯಿಗಳನ್ನ ನಾಲ್ಕು ಜನ ಆ ಏನಿದ್ರು ಡೈರೆಕ್ಷನ್ ಟೀಮ್ ಅವರಿದ್ರು, ಅವ್ರಿಗೆ ನನ್ನ ಥ್ರೂ ಕೊಡ್ಲಿಕ್ಕೆ ಹೇಳಿದ್ರು. ಯಾಕಂದ್ರೆ ನಾನು ಕೂಡ ಅದನ್ನ ಬ್ಯಾಕ್ ಬ್ಯಾಂಕ್ ಸ್ಟೇಟ್ಮೆಂಟ್ ತೆಗೆದಾದ್ಮೇಲೆ ನನಗೆ ಗೊತ್ತಾಗಿದ್ದು ಏನಾಗಿದೆ ಅಂತ. ಅದರ ಆ ಒಂದು ಇದರಿಂದ ನೋಡಿದ್ರೆ ನನಗೆ ಬಂದಿರೋದು ಕೇವಲ ಹದಿನೈದು ಸಾವಿರ ಮಾತ್ರ.
ಸರ್, ಈಗ ನಿಮ್ಮ ಬ್ಯಾಂಕ್ ಸ್ಟೇಟ್ಮೆಂಟ್ ನಲ್ಲಿ ನಿಮ್ಗೆ ಗೊತ್ತಾಗೋಗುತ್ತಲ್ಲ ಕ್ಲಿಯರ್ ಆಗಿ ಅವ್ರು ಮಾತಾಡ್ಬೇಕಾದ್ರೆ. ಇವಾಗ ಏನೇ ಒಂದು ನೀವು ಕೆಲಸ ಮಾಡ್ತೀರಾ ಅಂದ್ರೆ ಒಂದು ಅಗ್ರಿಮೆಂಟ್ ಅನ್ನೋದು ಮಾಡ್ತಾರೆ. ನನಗ್ ಗೊತ್ತಿರಂಗೆ ಇವಾಗ ಸಿನಿಮಾ ಇಂಡಸ್ಟ್ರಿನಲ್ಲಾಗ್ಲಿ ಎಲ್ಲೇ ಆಗ್ಲಿ ಒಂದು ಅಗ್ರಿಮೆಂಟ್ ಅನ್ನೋದು ಮಾಡ್ತಾರೆ. ಅಗ್ರಿಮೆಂಟ್ ನೀವು ಮಾಡ್ಕೊಂಡಿದ್ದೀರಾ?
ಸರ್, ಇದು ಏನಾಗುತ್ತೆ ಅಂದ್ರೆ ಯಾರು ಆರ್ಟಿಸ್ಟ್ಗಳು ಪ್ರೊಡಕ್ಷನ್ ಹೌಸ್ ಕಡೆಯಿಂದ ಮಾಡಿಸ್ಕೊಳ್ಳಲ್ಲ, ಪ್ರೊಡಕ್ಷನ್ ಹೌಸು ಆರ್ಟಿಸ್ಟ್ಗಳಿಂದ ಮಾಡಿಸ್ಕೊಂತಾರೆ. ಯಾಕಂತಂದ್ರೆ ಸಿನಿಮಾದಲ್ಲಿ ಮಧ್ಯಕ್ಕೆ ಹೋಗ್ಬಿಟ್ರೆ ಆರ್ಟಿಸ್ಟ್ ಸಮಸ್ಯೆ ಆಗುತ್ತೆ, ಮತ್ತೆ ಅವರು ಡಬ್ಬಿಂಗ್ ಬರದೇ ಇದ್ರೆ ಏನೇ ಏನಾದ್ರೂ ಕರೆದಾಗ ಈ ತರ ಯಾವ್ದಾರ ಫಂಕ್ಷನ್ಗಳು ಇವೆಂಟ್ಗಳು ಮಾಡಿದಾಗ ಕರೆದೇ ಹೋದಾಗ ಬರದೇ ಇರೋ ಸಮ ಸಂದರ್ಭದಲ್ಲಿ ಈ ಅಗ್ರಿಮೆಂಟ್ ಯೂಸ್ ಆಗುತ್ತೆ ಅನ್ನೋದಕ್ಕೋಸ್ಕರ ಮಾಡಿಸ್ಕೊಂತಾರೆ.
ನೀವೇನ್ ಅಗ್ರಿಮೆಂಟ್ ಮಾಡಿಲ್ವಾ? ನನ್ನ ಪ್ರಶ್ನೆ ನೇರವಾಗಿ ಕೇಳ್ತಾ ಇದ್ದೀನಿ, ನೀವೇನ್ ಅಗ್ರಿಮೆಂಟ್ ಸೈನ್ ಮಾಡಿಲ್ಲ? ಅಗ್ರಿಮೆಂಟ್ ಏನು ಮಾಡ್ಕೊಂಡಿಲ್ಲ?
ಇಲ್ಲ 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 ಸರ್, ಯಾವುದೇ ರೀತಿ ಅಗ್ರಿಮೆಂಟ್ ಇರಲಿಲ್ಲ
ಹಾ, ಮತ್ತೆ ಅವ್ರು ಒಂದ್ ಲಕ್ಷದ ಏನೋ ಅವ್ರು ಹೇಳಿದ್ರಲ್ಲ ಈಗ ಅಮೌಂಟ್ ಕೊಡ್ತೀನಿ ಅಂತ, ಮತ್ ನೀವ್ ಹೆಂಗ್ ಅವ್ರನ್ನ ನಂಬುದ್ರಿ? ಒಂದ್ ಲಕ್ಷದ ಅವ್ರು ಏನೋ ಹೇಳಿದ್ರ ನಿಮ್ ಪ್ಯಾಕೇಜ್ ಪ್ಯಾಕೇಜ್ ಅವ್ರು ಇವಾಗ ಬಾಯಿ ಮಾತಿನಲ್ಲಿ ಹೇಳಿದ್ರು. ನೀವು ಅದೊಂದು ಪೇಪರ್ ನಲ್ಲಿ ಅಟ್ಲ ಅಟ್ಲೀಸ್ಟ್ ನೀವನ್ನ ಪೇಪರ್ ತಗೊಂಡ್ಬೇಕಿತ್ತು, ಅವ್ರನ್ನ ಪೇಪರ್ ತಗೊಂಡ್ಬೇಕಿತ್ತು. ಇವಾಗ ನೀವು ನೀವು ಪೇಪರ್ ತಗೊಂಡಿಲ್ಲ, ಅವರು ಪೇಪರ್ ಏನು ಮಾಡಿಲ್ಲ ಅದು. ಸೊ ನಾಳೆ ದಿವಸ ಏನಂತ ನೀವು ಕೇಳ್ತೀರಾ?
ಸರ್. ಇದು ಏನಾಗಿತ್ತು ಅಂತಂದ್ರೆ ಸಿನಿಮಾ ಮಾಡೋದಕ್ಕೂ ಮುಂಚೆ ಅಂದ್ರೆ ಏಳೆಂಟು ವರ್ಷಗಳ ನಮ್ಮ ಅವರ ಒಡನಾಟ ಇತ್ತು. ಅಂದ್ರೆ ಅವರು ಏನು ಇಲ್ಲದಿದ್ದಂತ ಕಾಲದಿಂದಲೂ ನಾನು ಅವ್ರ ಜೊತೆಲೆ ಬೆಳೆದವರು. ಯಾಕಂದ್ರೆ ಅವರು ಡೈರೆಕ್ಷನ್ ಡಿಪಾರ್ಟ್ಮೆಂಟು, ನಮ್ದು ಆರ್ಟಿಸ್ಟ್ ಡಿಪಾರ್ಟ್ಮೆಂಟ್, ಎರಡೂ ಕೋಆರ್ಡಿನೇಟ್ ಚೆನ್ನಾಗಿತ್ತು. ಹಾಗಾಗಿ ನಾನು ಅವ್ರ ಜೊತೆ ಕೆಲಸ ಮಾಡ್ತಾ ಇಬ್ರು ಜೊತೆಲೆ ಕೆಲಸ ಮಾಡ್ತಾ ಬಂದೆ. ಹಂಗಾಗಿ ಅವರ ನಮ್ಮ ಒಡನಾಟ ಚೆನ್ನಾಗಿತ್ತು. ದುಡ್ಡು ಕಾಸಿನ ವ್ಯವಹಾರದಲ್ಲಿ ಎಲ್ಲೂ ಕೂಡ ತೊಂದರೆ ಆಗಿರ್ಲಿಲ್ಲ ಈ ಹಿಂದೆ. ಹಂಗಾಗಿ ನಾನು ನಂದೆ ಸರ್.
ಓಕೆ, ಈಗ ಮತ್ತೆ ಅವ್ರು ಐವ ಐವತ್ತೆಂಟು ಸಾವಿರ ಏನೋ ಹಾಕಿದ್ದೀರಾ ಹಾಕಿದ್ದಾರೆ ಅಂತ ಹೇಳಿದ್ರಲ್ಲ, ಯಾರ ಅಕೌಂಟ್?
ಸರ್, ಅದು ನೇರವಾಗಿ ನನ್ನ ಅಕೌಂಟ್ಗೆ ಹಾಕಿದ್ದಾರೆ ಅವ್ರ ಕಡೆಯಿಂದ ಹಾಕಿದ್ದು.
ಹ್ಮ್
ಅಂದ್ರೆ ಆ ದುಡ್ಡು ನನಗೆ ಅಂತ ಹಾಕಿದ್ದಲ್ಲ.
ಅಲ್ಲ, ಬಟ್ ನಿಮ್ಮ ಅಕೌಂಟ್ ಬಂದಿದೆ ಐವತ್ತೆಂಟು ಸಾವಿರ ಅವ್ರ ಕಡೆಯಿಂದ.
ಹೌದೌದು, ಅದನ್ನ ಇಟ್ಕೊಂಡೆ ಅವರು ನಾನು ಎಲ್ಲ ಕ್ಲಿಯರ್ ಮಾಡಿದ್ದೀನಿ ಅಂತ ಎಲ್ಲಾ ಮೀಡಿಯಾಗಳಲ್ಲೂ ಕೂಡ ವರದಿ ಮಾಡಿದ್ರು. ನನ್ನ ಮೇಲೆ ಆರೋಪ ಮಾಡಿದ್ರು, ಐವತ್ತೆಂಟು ಸಾವಿರ ದುಡ್ಡು ಇವನು ಹೋಗಿದೆ ಹೋಗಿದೆ ಅಂತ. ಅದೇನಾಗಿದೆ ಅಂದ್ರೆ ನನ್ನನ್ನ ಬ್ಯಾಡ್ ಇಮೇಜ್ ಇಂದ ತೋರಿಸ್ತಾ ಇದೆ. ಎಲ್ಲಾ ಕಡೆ ಪೇಮೆಂಟ್ ಕ್ಲಿಯರ್ ಮಾಡಿದ್ದೀರಿ ನೋಡಿ ನೋಡಿ ನಿಮ್ಮ ಅಕೌಂಟ್ ದುಡ್ಡು ಬಂದಿದೆ ದೊಡ್ಡ ಅಂತ ತೋರಿಸ್ತಾ ಇದ್ದಾರೆ.
ಅದೇ ನನ್ನ ಸ್ಟೇಟ್ಮೆಂಟ್ ಇದೆಯಾ? ನೀವು ನಾಲ್ಕು ಜನಕ್ಕೆ ಮಾಡಿರೋದು, ನಿಮಗ್ ಬಂದಿರೋ ಐವತ್ತೆಂಟು ಸಾವಿರ ನೀವು ನಾಲ್ಕು ಜನ ಪುನಃ ಯಾವ ಕಲಾವಿದ್ರಿಗೆ ಮಾಡಿದೀರಾ, ಅವ್ರ ಏನ್ ಆಕ್ಟಿಂಗ್ ಮಾಡಿದ್ದಾರೆ ಆ ಸಿನಿಮಾದಲ್ಲಿ ಅನ್ನೋ
ಹಾ ಹೌದೌದು ಹೌದು. ಇಲ್ಲ, ಅದು ಕಲಾವಿದ್ರಲ್ಲ ಕಲಾವಿದ್ರಲ್ಲ ಡೈರೆಕ್ಷನ್ ಡಿಪಾರ್ಟ್ಮೆಂಟ್ ನಲ್ಲಿ ಕೆಲಸ ಮಾಡಿದಂತ ಸಹಾಯಕ ನಿರ್ದೇಶಕರುಗಳೇನಿತ್ತು ನಾಲ್ಕು ಜನ, ಅವ್ರ ಅಕೌಂಟ್ ಹಾಕಿರೋದು.
ಅದೇ. ಹಾ
ಅದ್ರ ನನಗೆ ಸ್ಟೇಟ್ಮೆಂಟ್ ಕೊಡ್ತೀನಿ ಸರ್, ನಿಮಗೆ ತೋರಿಸ್ಬೋದು.
ಸರ್, ಈಗ ಡೈರೆಕ್ಟ್ರು ಹೆಸರೇನು, ಅವರು ಎಷ್ಟು ಸಿನಿಮಾಗಳು ಮಾಡಿದ್ದಾರೆ?
ಸರ್, ಡೈರೆಕ್ಟರ್ ಒಂದು ಶ್ರೀರಾಜ್ ಅಂತ.
ಹ.
ಈ ಹಿಂದೆ ಲಾಂಗ್ ಡ್ರೈವ್ ಅಂತ ಒಂದು ಸಿನಿಮಾ ಮಾಡಿದ್ರು. ಅದು ಬಿಟ್ಟರೆ ಇದು ಎರಡನೇ ಸಿನಿಮಾ ಸರ್.
ಅಲ್ಲ, ಈ ಸಿನಿಮಾ ಇವಾಗ ಸಿನಿಮಾ ಆಗಿ ಏನೋ ಥಿಯೇಟರ್ ಬರೋ ಟೈಮ್ಗೆ ನನಗೆ ಗೊತ್ತಿರಂಗೆ ಥಿಯೇಟರ್ ಬರಕಿನ್ನ ಫಸ್ಟೇ ಎಲ್ರಿಗೂ ಪೇಮೆಂಟ್ ಏನಿದೆ ಅವ್ರದ್ದೆಲ್ಲ ಸೆಟಲ್ ಮಾಡ್ತಾರೆ. ಡಬ್ಬಿಂಗ್ ಆರ್ಟಿಸ್ಟ್ ಇರ್ಲಿ, ಯಾರೇ ಕೆಲಸ ಮಾಡಿದ್ರು ಅದೆಲ್ಲ ಸೆಟಲ್ ಮಾಡ್ತಾರೆ. ಆಮೇಲೆ ಅಲ್ವಾ ರಿಲೀಸ್ ಆಗೋದು.
ಸರ್, ಇದೇನಾಗಿತ್ತು ಅಂತಂದ್ರೆ ನಮಗೂ ಅವ್ರಿಗೂ ಯಾವುದೇ ರೀತಿಯ ಕಾಂಟ್ಯಾಕ್ಟ್ಸ್ ಇರಲಿಲ್ಲ. ಸಿನಿಮಾ ಮುಗಿದ್ಮೇಲೆ ಡಬ್ಬಿಂಗ್ ಕರೆದಾಗ ಓದೋ ಡಬ್ಬಿಂಗ್ ಮುಗಿಸ್ತು, ಪೇಮೆಂಟ್ ಕೇಳ್ದು. ಆಗ್ಲೂ ಕೂಡ ಅವ್ರು ಏನಂದಿದ್ರು ಅಂದ್ರೆ, ಪ್ರೊಡಕ್ಷನ್ ಹೌಸ್ ಇಂದ ಇನ್ನ ಫಂಡ್ ರಿಲೀಸ್ ಆಗಿಲ್ಲ, ಬಂದಾಗ ಮಾಡ್ಕೊಡ್ತೀವಿ ಅಂತ ಅಂದ್ರು. ನಾವು ಇನ್ನೇನ್ ಚೆನ್ನಾಗೇ ಇದ್ವಲ್ಲ, ನಮ್ಗೆಲ್ಲ ಈ ತರ ಮೋಸ ಗೀಸ ಆಗಲ್ಲ ಅಂತ ನಾವು ಅನ್ಕೊಂಡಿದ್ದು. ಆದ್ರೆ ಅವ್ರು ಆ ತರ ಹೇಳಿ ನಮ್ಮನ್ನ ಕಳ್ಸಕ್ ಕಳ್ಸಿದ್ರು ಅಷ್ಟೇ. ಅಲ್ಲಿಂದ ತಿರ್ಗಾದಾದ್ಮೇಲೆ ಯಾವುದೇ ಇವೆಂಟ್ಗಳಿಗೆ ನಮ್ಮನ್ನ ಕರೀಲಿಲ್ಲ.